ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Mahindra Bolero city pickup ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, ಕಳಿಸಿದ್ವಿ.
ಎಷ್ಟು ಎಷ್ಟು ಮಾಡಲ್ ಇದು?
ಯೂಟ್ಯೂಬಿಗೆ ಆಗ್ಬೇಕಂತ ಕಳಿಸಿದ್ವಿ.
ಅದೇ, ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತೆರಡು.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಫಸ್ಟ್ನೇ ಓನರ್.
ನೀವು ಫಸ್ಟ್ ಓನರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ, ಕಂಟಿನ್ಯೂ ಮಾಡಿಕೊಡೋಣ.
ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಇ ಎಮ್ ಐ ಎಷ್ಟು ಬರ್ತದೆ ತಿಂಗಳಿಗೆ ಇದು?
ಹದಿನೇಳು ಸಾವಿರದ ಮುನ್ನೂರು ಹಂಗೆ.
ಹದಿನೇಳು ಸಾವಿರದ
ಮುನ್ನೂರು.
ಇನ್ನೆಷ್ಟು ಕಂತಿದೆ?
ಇನ್ನು ನಲ್ವತ್ತೊಂದು ಕಂತು ಉಳ್ದಾವೆ. ಇವತ್ತು ಹದಿನೆಂಟು ಕಂತು ಕಂಪ್ಲೀಟ್ ಕಂಪ್ಲೀಟ್ ಆಗ್ಯಾವೆ.
ಹ್ಞೂ
ಇನ್ನು ನಲ್ವತ್ತೊಂದು ಕಂತು ಉಳಿದಿದೆ.
ಹೌದಾ? ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏಳು ಲಕ್ಷ ಒಂಬತ್ತು ಸಾವಿರ ಇದೆ. ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಮೂವತ್ತೆಂಟು ಸಾವಿರ ಆಗಿದೆ.
ಟೈರ್ಗಳನ್ನು?
ಎಲ್ಲ ನೈಂಟಿ ಪರ್ಸೆಂಟ್ ಇದ್ದಾವೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಏನೇನು ಮಾಡಿಸಿಲ್ಲ, ಬಟ್ ಆದರೆ ಹಿಂದೆ ತೊಟ್ಟಿ ಇರುತ್ತಲ್ಲ, ಟ್ರಾಲಿ, ಅದು ಹೊಸ ಇದು ಬೇರೆದು ಹಾಕ್ಸಿದ್ವಿ ನಾವು ನಾವು ಅಸೆಂಬ್ಲಿ ಹಾಕ್ಸಿದ್ವಿ ನಾವೇ.
ಹ್ಞೂ ಹೌದಾ?
ಅದು ಕಂಪ್ನಿ ಇದೆ.
ಹ್ಞೂ
ಅದನ್ನು ತೆಗ್ಸಿ ನಾವು ಅಸೆಂಬ್ಲಿ ಹೊಸದು ಹಾಕ್ಸಿವಿ.
ಓಕೆ, ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಹದಿನಾಲ್ಕು ಹದಿನೈದು.
ಹದಿನಾಲ್ಕರಿಂದ ಹದಿನಾಲ್ಕರಿಂದ ಹದಿನೈದು ಕೊಡ್ತದಾ?
ಹದಿನೈದು. ಹಾಂ.
ಹ್ಞೂ, ಲೊಕೇಶನ್ ಬರ್ತದೆ ಗಾಡಿ?
ಇದು ರಾಯಚೂರು ಡಿಸ್ಟಿಕ್, ಲಿಂಗಸೂರು ತಾಲೂಕು, ಬಯ್ಯಾಪುರ.
ಗಾಡಿ ಏನು ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಏನಿದೆ?
ಡೆಂಟು ಕ್ರಾಚಸ್ ಹತ್ರ ಏನಾಗಿಲ್ಲ ಗಾಡಿ?
ಏನೇನಿಲ್ಲ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ.
ಎಷ್ಟು ಕೇಳ್ತೀರಾ ಗಾಡಿಗೆ ರೇಟ್ ಇದು?
ಇವಾಗ ನಲ್ವತ್ತೊಂದು ಕಂತು ಉಳ್ದಾವೆ.
ಹಾಂ.
ನಾವು ಡೌನ್ ಪೇಮೆಂಟ್ ಒಂದೂವರೆ ಲಕ್ಷ ಕಟ್ಟಿದ್ದೀವಿ.
ಹಾಂ.
ಹುಡ್ಡಿಗೆ ಅಂತ ಒಂದು ಎಂಬತ್ತು ಸಾವಿರ ಹೋಗಿದೆ.
ಹಾಂ.
ಆ ಪಟ್ಟಿ ಏರ್ಸೋಕ್ಕೆ ಒಂದು ಇಪ್ಪತ್ತು ಸಾವಿರ ಹೋಗಿದೆ.
ಹಾಂ.
ಎರಡೂವರೆ ಲಕ್ಷ.
ಹಾಂ.
ನಮಗೆ ಎರಡು ಎಂಬತ್ತು, ಎರಡು ತೊಂಬತ್ತು ಬಂದರೆ ಕೊಟ್ಟು ಕೊಟ್ಟು ಬಿಡೋಣ.
ಎರಡು ಎಂಬತ್ತೆರಡು ತೊಂಬತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಕೊಟ್ಟು ಬಿಡ್ತೇವೆ.
ಲೋನ್ ಕಂಟಿನ್ಯೂ. ಇದು ಪ್ರೈಸ್ ಎಷ್ಟು, ಎರಡು ಎಂಬತ್ತಾ?
ಹ್ಞೂ. ಹಾಂ.
ಇದು ಏನು ಬಿಡ್ತಾ ಇಲ್ಲ ನೀವೀಗ? ಲೋನ್ ಕಟ್ಟೋದು ಬಿಡ್ತಾ ಇದ್ದೀರಾ, ಯಾವ್ದು ಬಿಡ್ತಾ ಇದ್ದೀರಾ?
ಇಲ್ಲ, ಏನಂದ್ರೆ?
ಈಗ ಕಮ್ಮಿ ಮಾಡ್ಕೊಳ್ಬೇಕಲ್ಲ ಗಾಡಿ.
ಹಾಂ.
ಏನು ಲೋನ್ ಕಟ್ಟೋದು ಬಿಡ್ತಾ ಇದ್ದೀರಾ, ಏನು ಬಾಡಿ ಕಟ್ಟೋದು ಬಿಡ್ತಾ ಇದ್ದೀರಾ ಅಮೌಂಟು?
ಇಲ್ಲ, ಲೋನ್ ಕಂಟಿನ್ಯೂ ಕೊಟ್ಟು ಬಿಡೋದೆ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
ಎಷ್ಟು? ಎರಡು ಎಂಬತ್ತು ಕೇಳ್ತೀರಾ ಕೈಗೆ?
ಹಾಂ, ಎರಡು ಎಂಬತ್ತು ಕೈಗೆ.
ಫೈನಲು?
ಫೈನಲ್ಲು ನೋಡೋಣ, ಒಂದು ಹತ್ತು ಸಾವಿರ ಕಮ್ಮಿ ಮಾಡಿ ಕೊಡೋಣ ಅಂತ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಲೋನ್ ಕಡೆ ಮೇಲೆ ಕೊಡಿ.
ಹ್ಞೂ, ಅಷ್ಟೇ ಮಾಡೋಣ.
Thank you sir.
ಹಾಂ, thank you.